ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನನಗೆ ತಿಳಿಸ್ಕೊಡ್ತಾ ಇದ್ದೀನಿ gruhalakshmi yojana ಹನ್ನೊಂದನೇ ಕಂತು ಹಣ ಈ ಇಂದು ಈ ಜಿಲ್ಲೆಗೆ ಹಣ ಜಮಾ. ಸ್ನೇಹಿತರೆ, gruhalakshmi ಯೋಜನೆಯಲ್ಲಿ ತುಂಬ ಅಂದರೆ ತುಂಬ ಅಪ್ಡೇಟ್ಗಳು ಬರ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ಇವತ್ತು gruhalakshmi ಯೋಜನೆಯ ಹನ್ನೊಂದನೇ ಕಂತಿನ ಹಣ ಏನಿವಾಗ ಬಿಡುಗಡೆಗೆ ಸಿದ್ಧವಾಗಿರುವಂಥದ್ದು ಸ್ನೇಹಿತರೆ, ಬಿಡುಗಡೆ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾಗಿ ಹನ್ನೊಂದನೇ ಕಂತಿನ ಹಣ ಇಂದು ಈ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಇದೊಂದು ಭರ್ಜರಿಯಲ್ಲಿ ಭರ್ಜರಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಹಾಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇಂದು ಈ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಸ್ನೇಹಿತರೆ. ಯಾವ ಜಿಲ್ಲೆಗಳಿಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮೊದಲಿಗೆ ಸ್ನೇಹಿತರೆ. ಇಲ್ಲಿ ಫಸ್ಟ್ ಜಿಲ್ಲೆ ಬಂದ್ಬಿಟ್ಟು ನಿಮಗೆ ಇಲ್ಲಿ ಹಾಸನ, ಕೊಡಗು, ಕೊಪ್ಪಳ, ಚಿತ್ರದುರ್ಗ, ಶಿವಮೊಗ್ಗ ಮತ್ತು ನಿಮಗೆ ಇಲ್ಲಿ ಉಡುಪಿ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ತುಮಕೂರು, ಅದಾದಮೇಲೆ ಗದಗ್ ಮತ್ತು ಇಲ್ಲಿ ನಿಮಗೆ ಯಾದಗಿರಿ. ಟೋಟಲ್ ಆಗಿ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ನೀವು ಕೇಳ್ಬೋದು, ಈ ಇಷ್ಟು ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಹಣ ಹೇಗೆ ಬರುತ್ತೆ, ಹಣ ಹೇಗೆ ಪಡ್ಕೊಳ್ಳೋದು? ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರುವಂಥ ಕ್ವಶನ್ ಇದೆ. ನಮಗೆ ಜಿಲ್ಲೆ ಬೇಡ, ನಮಗೆ ಇವಾಗ ಹಣ ಹೇಗೆ ಬರುತ್ತೆ ಹೇಳಿ. ನಮಗೆ ಹಣ ನಮಗೆ ಇವಾಗ ಜಿಲ್ಲೆ ಎಲ್ಲ ಇವಾಗ ತುಂಬ ತುಂಬ ಜಿಲ್ಲೆಗೆ ಹಣ ಬರ್ತಾ ಇದೆ, ಎಲ್ಲ ಜಿಲ್ಲೆಗೂ ಹಣ ಬರ್ತಾ ಇದೆ. ಆದರೆ ಹಣ ಹೇಗೆ ಪಡ್ಕೊಳ್ಳೋದು, ನಮಗೆ ಹಣನೇ ಬರ್ತಾ ಇಲ್ಲ, ಆ ಜಿಲ್ಲೆ ಈ ಜಿಲ್ಲೆ ಯಾಕೆ ಬೇಕು ನಮಗೆ ಅಂತ ಕೇಳ್ತಾ ಇರ್ಬೋದು ಕೆಲವರು ಸ್ನೇಹಿತರೆ. ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹಣವನ್ನು ಹೇಗೆ ಪಡ್ಕೊಳ್ಳೋದು ಅಂತ ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ನೀವು ಈ ಮೂರು ಟ್ರಿಕ್ಕನ್ನು ನೀವು ಫಾಲೋ ಮಾಡಬೇಕು. ನಿಮ್ಮ gruhalakshmi ಯೋಜನೆಯ ಕಂಪ್ಲೀಟ್ ಆದ ಒಂದು ನಿಮಗೆ ಹಣ ಬರಬೇಕಂತಂದರೆ, ನಿಮಗೆ ಪೇಮೆಂಟ್ ರಿಲೀಸ್ ಆಗಬೇಕಂತಂದರೆ, ನಿಮ್ಮ ಒಂದು ಪೇಮೆಂಟ್ ನಿಮಗೆ ಬರಬೇಕಂತಂದರೆ gruhalakshmi yojana ಎರಡು ಸಾವಿರ ರೂಪಾಯಿ ಹಣ ಖಂಡಿತವಾಗ್ಲೂ ನೀವು ಈ ಒಂದು ಸ್ಟೆಪ್ಪನ್ನು ಫಾಲೋ ಮಾಡಬೇಕು ಸ್ನೇಹಿತರೆ. ಹಾಗಾದರೆ ನೀವು ಕೇಳ್ಬೋದು ಯಾವ ಸ್ಟೆಪ್ ಅಂತ. ತುಂಬ ಅಂದರೆ ತುಂಬ ಜನ ಅಂದರೆ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಜನ ಕ್ಯೂರಿಯಾಸಿಟಿಯಿಂದ ಕೇಳ್ತಾ ಇರ್ಬೋದು ಸ್ನೇಹಿತರೆ. ಈ ಒಂದು ಕೆಲಸವನ್ನು ಮಾಡ್ತೀರಾ ಅಂತಂದರೆ ಖಂಡಿತವಾಗಿ ಪ್ರತಿಯೊಬ್ಬರಿಗೂ ಕೂಡ ಹಣ ಬರುವಂಥದ್ದು ಸ್ನೇಹಿತರೆ. ಫಸ್ಟ್ನೇ ಕೆಲಸ ಏನಪ್ಪ ಅಂತಂದರೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ಒಂದು ರೂಪಾಯಿ ಬರೋದಿಲ್ಲ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ಇ ಕೆ ವೈ ಸಿ ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರೋದಿಲ್ಲ. ಎರಡನೇದು ಸ್ನೇಹಿತರೆ, ಇದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಎರಡನೇ ಟ್ರಿಕ್ ಬಂದುಬಿಟ್ಟು ಇಲ್ಲಿ ನಿಮಗೆ ಅಂದರೆ ಎರಡನೇ ಸ್ಟೆಪ್ ಬಂದುಬಿಟ್ಟು ನಿಮಗೆ ಇಲ್ಲಿ ಸ್ನೇಹಿತರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ ಸೀಡಿಂಗನ್ನು ಮಾಡಿಸ್ಕೊಳ್ಬೇಕಾಗ್ತದೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲ ಅಂತಂದರೆ ಪ್ರತಿ ಪ್ರತಿ ಪ್ರತಿಯೊಬ್ಬರು ಕೂಡ ನೀವು ದಯವಿಟ್ಟು ದಯವಿಟ್ಟು ಎಲ್ಲರೂ ಮಾಡಿಸ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ನೀವು ನೀವು ಆಧಾರ್ ಕಾರ್ಡ್ ಸೀಡಿಂಗ್ ಮಾಡಿಸ್ಕೊಂಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಒಂದು ರೂಪಾಯಿ ಹಣ ಕೂಡ ಬರೋದಿಲ್ಲ. ಯಾಕಪ್ಪ ಅಂತಂದರೆ ಆಧಾರ್ ಕಾರ್ಡ್ ಮೇಯ್ನ್ ಆಗಿರುತ್ತೆ, ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡ್ ನೀವು ಸೀಡಿಂಗ್ ಮಾಡಿಸ್ಲೇಬೇಕು. ಮತ್ತು ಇನ್ನೊಂದಿರುವಂಥದ್ದು ನಿಮಗೆ ಏನಪ್ಪ ಅಂತಂದರೆ ನಿಮ್ಮದು N C P I mapping ಅನ್ನೋದು ಆಗಿರಬೇಕು. N C P I mapping ಆಗಿಲ್ಲ ಅಂತಂದರೆ ಒಂದು ರೂಪಾಯಿ ಹಣ ಕೂಡ ಬರೋದಿಲ್ಲ ಸ್ನೇಹಿತರೆ. ನೀವು N C P I mapping ಮಾಡಿಲ್ಲ ಅಂತಂದರೆ ದಯವಿಟ್ಟು ಯಾರೂ ಕೂಡ ನೀವು ದಯವಿಟ್ಟು N C P I mapping ಮಾಡಿಲ್ಲ ಅಂತಂದರೆ ಇನ್ನೂ ಇನ್ನೂವರೆಗೂ ದಯವಿಟ್ಟು ಮಾಡಿಸ್ಕೊಳ್ಳಿ ಸ್ನೇಹಿತರೆ. N C P N C P I mapping ಅನ್ನುವಂಥದ್ದು ಬೇಕೇ ಸ್ನೇಹಿತರೆ. N C P I mapping ಅನ್ನುವಂಥದ್ದು ನಿಮಗೆ ಇಲ್ಲ ಅಂತಂದರೆ ದಯವಿಟ್ಟು ನಿಮಗೆ ಏನು gruhalakshmi yojana ಬರೋದಿಲ್ಲ. ಹಾಗಾಗಿ ಹೇಳ್ತಿರುವಂಥದ್ದು N C P I mapping ಎಲ್ಲರೂ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.